ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ, ನಮ್ಮ ತವ್ರ ಮನೆ ಕಡೆಯಿಂದ ಬಾಗ್ನ ಕೊಟ್ಟು ಕಳಿಸಿದ್ದಾರೆ. ಗಣೇಶ ಹಬ್ಬ ಇನ್ನೇನು ಹತ್ರ ಬಂತಲ್ವ, ಸೊ ಅದಕ್ಕೆ ಕೊಡಬೇಕಲ್ವ, ಅದಕ್ಕೆ ಕೊಟ್ಟಿದ್ದಾರೆ. ಸೊ ಇದು ಅಮರಾಪುರ ಟೌನಲ್ಲಿ ಈ ರೀತಿ ಗಣೇಶನ ಸೇಲಿಗಿಟ್ಟಿದ್ರು. ಸೊ ನಾವು ನೋಡಿ ವೀಡಿಯೋ ಮಾಡ್ಕೊಂಬಂದಿರೋದು ಇದು. ತುಂಬ ಚೆನ್ನಾಗಿದ್ದಾವೆ ನೋಡಿ. ಗಣೇಶ ಹಬ್ಬ ಬಂತಂದರೆ ಗಣೇಶ ತಗೊಂಡು ಬಂದು ಇಡೋದೇ ಒಂದು ದೊಡ್ಡ ಇದು, ಗೌರಿ ಗಣೇಶ ಹಬ್ಬ ಅಂದರೆ. ಸೊ ಅದಕ್ಕೆ ನಮ್ಮ ಮನೇಲಿ ಬಾಗ್ನ ಕೊಟ್ಟು ಕಳಿಸಿದ್ರು ಇವತ್ತು. ಅವರು ಯಾರೂ ಬಂದಿರಲಿಲ್ಲ, ಬಸ್ಸಿಗೆ ಇಟ್ಟು ಕಳಿಸಿದ್ರು. ಯಾಕಪ್ಪ ಅಂತಂದರೆ ನಮ್ಮ ನಮ್ಮೂರಲ್ಲಿ ಮಳೆ ತುಂಬ ಜೋರಾಗಿರೋದ್ರಿಂದ ನಮ್ಮದು ಇಟ್ಟಿಗೆ ಫ್ಯಾಕ್ಟ್ರಿ ಎಲ್ಲ ನೆಂದೋಗಿತ್ತಂತೆ. ಸೊ ಅದಕ್ಕೆ ತಂದಿರೋದೆಲ್ಲ ವೇಸ್ಟ್ ಆಗುತ್ತೆ ಅಂತೇಳಿ ಬಸ್ಸಿಗೆ ಇಟ್ಟು ಕೊಟ್ಟು ಕಳಿಸಿದ್ರು. ಸೊ ನೋಡಿ, ಇದು ಬಾಗ್ನ ಕೊಡಬೇಕಾದ್ರೆ ಒಂದು ಪ್ಯಾಕಲ್ಲಿ ಬರುತ್ತಲ್ಲ, ಇದು ಗೌರಿ ಹಾಳೆ ಗಂಗಮ್ಮನಚ್ಚೆ. ಡ್ರೆಸ್ ಬೇಕು ಅಂದರೆ ಡ್ರೆಸ್ ಕೊಡ್ತಾರೆ ಅಥವಾ ಸೀರೆ ಕೊಡ್ತಾರೆ, ಅವ್ರಿಗೆ ಏನು ಇಷ್ಟನೋ ಅದು ಕೊಡ್ತಾರೆ. ನೋಡಿ, ಇದು ರಾಖಿ ಮತ್ತು ಗೌರಿ ಹಾಳೆ. ನೆಕ್ಸ್ಟು ಇದು ಬಾಚಣಿಗೆ, ಆಮೇಲೆ ಇದು ಅರಿಶಿನ ಕುಂಕುಮ ಹಾಕಿಡೋಕ್ಕೆ ಒಂದು ಬಟ್ಲು. ಮುಂಚೆ ಎಲ್ಲ ಚಿಕ್ಕದಾಗಿ ಬರೋದು, ಇವಾಗೆಲ್ಲ ಸಿಸ್ಟಮೆಟಿಕ್ಲಿ ದೊಡ್ಡದಾಗಿಯೇ ಕೊಡ್ತಾರೆ ಇವಾಗ. ನೆಕ್ಸ್ಟು ಇದಕ್ಕೆ ಅರಿಶಿನ ಮತ್ತು ಕುಂಕುಮ, ಆಮೇಲೆ ನಾವು ಇದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಅಂತೇಳಿ ಕನ್ನಡಿ, ಕನ್ನಡಿನೂ ಕೊಡ್ತಾರೆ ಜೊತೆಗೆ. ಅವಾಗೆಲ್ಲ ಚಿಕ್ಕ ಚಿಕ್ಕ ಕನ್ನಡಿ, ಚಿಕ್ಕ ಚಿಕ್ಕ ಬಟ್ಲು ಅರಿಶಿನ ಕುಂಕುಮ ಬರ್ತಾಯಿದ್ವು. ಇವಾಗೆಲ್ಲ ತುಂಬ ದೊಡ್ಡದಾಗೇ ಮಾಡಿಕೊಡ್ತಾರೆ. ಸೊ ನೋಡಿ, ಇದೆಲ್ಲ ಕೊಟ್ಟು ಕಳಿಸಿದ್ರು ನಮ್ಮ ತವ್ರ ಮನೆ ಕಡೆಯಿಂದ. ಸೊ ವಾಯ್ಸು ಸ್ವಲ್ಪ ಸರಿ ಇಲ್ಲ, ಯಾರೂ ಬೇಜಾರಾಗಬೇಡಿ ಫ್ರೆಂಡ್ಸ್. ಯಾಕೆಂದರೆ ನಾವು ಮೊನ್ನೆ ಹಿರಿಯೂರ್ಗೆ ಹೋಗಿದ್ವಿ ಟೌನಿಗೆ, ಅಲ್ಲಿ ಗಾಳಿ ಮಳೆ ಶೀತಕ್ಕೆ ಈ ರೀತಿ ಆಗಿದೆ. ನೋಡಿ, ಇಲ್ಲಿ ಬ್ಯಾಗು ಕೊಟ್ಟು ಕಳಿಸಿದ್ರು. ಇದು ನಮ್ಮ ಮನೆಯಿಂದ ಬಂದಂಥ ಬ್ಯಾಗು, ಚಕ್ಲಿ. ನೆಕ್ಸ್ಟು ನಮ್ಮ ಮನೇಲಿ ಸ್ವೀಟು ಮಾಡೋಕ್ಕಾಗಿರಲಿಲ್ಲ, ಮಳೆ ಜಾಸ್ತಿ ಆಗಿರೋದ್ರಿಂದ. ಇದು ಪ್ಯಾರಾಜಿ ಬಿಸ್ಕೆಟು ದೊಡ್ಡದು. ನೆಕ್ಸ್ಟು ಮಕ್ಕಳಿಗೆಲ್ಲ ತಿನ್ನೋದಕ್ಕೆ ಅಂತೇಳಿ ಕೊಟ್ಟು ಕಳಿಸಿದ್ದಾರೆ. ಇದು ಬಿಂಗೋ ಕುರ್ಕುರೆ, ಡೈರಿ ಮಿಲ್ಕು, ಆಮೇಲೆ ಕೊಬ್ಬರಿ ಬಿಸ್ಕೆಟು, ನೆಕ್ಸ್ಟು ಸ್ವೀಟ್ಸ್ ಎಲ್ಲ ಒಂದಿಷ್ಟು ಕೊಟ್ಟು ಕಳಿಸಿದ್ರು, ಮಕ್ಕಳು ತಿಂತಾರೆ ಅಂತ ಹೇಳ್ಬಿಟ್ಟು. ಇನ್ನೊಂದೇನಪ್ಪ ಅಂದರೆ, ಗೌರಿ ಹಬ್ಬಕ್ಕೆ ನಾನು ನಿನ್ನೆ ನಮ್ಮ ಅಮ್ಮಗೆ ಕಾಯಿ ಹೋಳಿಗೆ ಮಾಡಿ ಕಳಿಸಿ ಅಂತ ಹೇಳಿದೆ. ಮಳೆ ಜಾಸ್ತಿ ಇರೋದ್ರಿಂದ ಮಾಡೋದಕ್ಕಾಗಲ್ಲ ಅಂತ ಹೇಳಿದರು. ನೋಡಿ, ಹೂವು ಕೊಟ್ಟು ಕಳಿಸಿದ್ದಾರೆ ದೇವರಿಗಿಟ್ಟು ಪೂಜೆ ಮಾಡೋದಕ್ಕೆ. ಇನ್ನೊಂದು ಏನಪ್ಪ ಅಂದರೆ, ಅದೇ ಬಾಗಿನ ಬಂದಾಗ ನಾವು ಯಾರಿಗಾದರೂ ಒಂದು ತ್ರೀ ಮೆಂಬರ್ಸಿಗೆ ಇಲ್ಲ ಒಬ್ರಿಗಾದ್ರೂ ಇದು ಕೊಟ್ಟರೆ ಪೂರ್ಣ ಆಗುತ್ತೆ, ಸಂಪೂರ್ಣ ಆಗುತ್ತೆ ಅಲ್ಲಿಗೆ.
ಸೊ ನೋಡಿ, ಬ್ಯಾಗ್ ಓಪನ್ ಮಾಡ್ತಾ ಇದ್ದಾರೆ ಎಲ್ಲ. ಬಾಳೆಹಣ್ಣು, ಸೌತೆಕಾಯಿ, ಬಿಕ್ಕೆಹಣ್ಣು, ಆಮೇಲೆ ಸೇಬೆಹಣ್ಣು, ಆ್ಯಪಲು, ನೆಕ್ಸ್ಟು ಅದೇ ಬಟ್ಟೆ, ಮಡ್ಲಕ್ಕಿ ಎಲ್ಲ ಪ್ರತಿಯೊಂದನ್ನು ಕೊಟ್ಟು ಕಳಿಸಿದ್ರು ನಮ್ಮ ಮನೆಯಿಂದ. ನಮ್ಮಮ್ಮ ಸೀರೆ ಬೇಡ ಅಂತ ಹೇಳಿದ್ದಕ್ಕೆ ದುಡ್ಡನ್ನು ಇಟ್ಟು ಕಳಿಸಿದ್ರು, ನನಗೆ ಯಾವ್ದು ಬೇಕು ಅದು ತಗೋ ಅಂತೇಳಿ, ಬಳೆ ತೊಟ್ಕೊಳ್ಳೋದಕ್ಕೆ. ಆಮೇಲೆ ನೆಕ್ಸ್ಟು ಹೂವು ಬೇಕಂದರೆ ಹೂವು ಎಲ್ಲ ಎಲ್ಲ ತಗೊಳೋದಕ್ಕೆ ದುಡ್ಡು ಇಟ್ಟು ಕಳಿಸಿದ್ರು. ಸೊ ಅದಕ್ಕೆ ಬ್ಯಾಗ್ ಓಪನ್ ಮಾಡಬೇಕಾದ್ರೆ ನಾವು ವೀಡಿಯೋ ಮಾಡಿದ್ದೇವೆ. ಎಲೆ ಅಡಿಕೆ ಎಲ್ಲ ಕೊಟ್ಟು ಕಳಿಸಿದ್ದಾರೆ, ಯಾವುದೂ ಮಿಸ್ ಆಗಿಲ್ಲ. ಇವತ್ತು ನಮ್ಮ ಅಪ್ಪಾಜಿ ಬಸ್ಸಲ್ಲಿ ಬಸ್ಸಿಗೆ ಬಂದು ಅಲ್ಲಿ ಹನ್ನೊಂದುವರೆಗೆ ಬಿಟ್ಟರೆ ಇಲ್ಲಿ ತ್ರೀ ತರ್ಟಿಗೆ ಬರೋದು ಬಸ್ಸು. ಅಷ್ಟು ದೂರ ಇರುತ್ತೆ. ಹೊಸದುರ್ಗದಿಂದ ಕಂಡೇನಹಳ್ಳಿಗೆ ಬರೋದು, ಧರ್ಮಪುರ ಬಿಟ್ಟು ಕಂಡೇನಹಳ್ಳಿ. ನಾವು ಇಲ್ಲೇ ನಮ್ಮ ನಾದಿನಿಯವ್ರ ಮನೇಲಿ ಇರೋದು ಅಂತ ನಿಮಗೂ ಗೊತ್ತು. ಸೊ ನಾವು ಇಲ್ಲಿರೋದ್ರಿಂದ ಬಸ್ಸಿಗೆ ಇಲ್ಲಿಗೆ ಕಳಿಸಿದ್ದಾರೆ ಡೈರೆಕ್ಟು. ನಿನ್ನೆ ಇವತ್ತು ಬರಬೇಕಂತ ಪ್ಲಾನ್ ಆಗಿತ್ತು ಅವ್ರದ್ದು. Because ಅದೇ ಹೇಳಿದ್ನಲ್ಲ, ಮಳೆ ತುಂಬ ಬಂದಿರೋದ್ರಿಂದ ನಮ್ಮ ಇಟ್ಟಿಗೆ ಫ್ಯಾಕ್ಟ್ರಿ ಎಲ್ಲ ನೆಂದೋಗಿದೆ, ನೀರು ಜಾಸ್ತಿಯಾಗಿ ಇಟ್ಟಿಗೆ ಎಲ್ಲ ತೆಗಿಬೇಕು ಅಂತ ಹೇಳ್ಬಿಟ್ಟು. ಯಾಕೆಂದರೆ ಸುಟ್ಟಿರೋ ಇಟ್ಟಿಗೆ ನೆಂದರೆ ಏನಾಗಲ್ಲ, ಹಸಿ ಇಟ್ಟಿಗೆ ನೆಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೇ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತೇಳಿ ಅಲ್ಲೇ ಉಳ್ಕೊಂಡಿದ್ರು. ನಿನ್ನೆ ಹಣ್ಣು ಅವೆಲ್ಲ ತಗೊಂಡು ಬಂದಿದ್ರಲ್ಲ, ಅದು ತುಂಬ ದಿನ ಇಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಕೊಟ್ಟು ಕಳಿಸಿದ್ದಾರೆ ಬಸ್ಸಿಗೆ. ಇದು ಡ್ರೆಸ್ಸು, ಎರಡು ಟಾಪು ಒಂದು ಪ್ಯಾಂಟು, ತುಂಬ ಚೆನ್ನಾಗಿದೆ ಡ್ರೆಸ್ಸು. ನೋಡಿ, ಇವಾಗ ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ಏನೇನು ಬಂದಿದೆ ಅಂತ. ನಾನು ದೇವ್ರ ಮುಂದೆ ಇಟ್ಟು ಇದನ್ನು ಪೂಜೆ ಮಾಡೋಣ ಅಂತೇಳಿ ತಗೊಂಡು ಬಂದಿದ್ದೀನಿ. ಇದನ್ನೆಲ್ಲ ನೀಟಾಗಿ ಇಟ್ಟು ದೇವ್ರ ಮುಂದೆ ಕಾಯಿ, ಅರಿಶಿನ, ಕುಂಕುಮ, ಬಾಳೆಹಣ್ಣು, ಹಣ್ಣುಗಳು, ಎಲೆ ಅಡಿಕೆ ಎಲ್ಲ ಇಟ್ಬಿಟ್ಟು ನಾವು ಹಣೆಗೆ ಎಲ್ಲ ಇಟ್ಕೊಂಬಿಟ್ಟು ತಾಳಿಗೆಲ್ಲ ಹಾಕ್ಕೊಂಡು ಪೂಜೆ ಮಾಡಿಬಿಟ್ಟು ಇದನ್ನು ಯಾರಿಗಾದರೂ ಕೊಡಬೇಕಲ್ವ. ಸೊ ನಾನು ಇವಾಗ ಏನು ಏನು ಅಂದರೆ ಇದನ್ನೆಲ್ಲ ನಮ್ಮ ನಾದಿನಿಗೆ ಕೊಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ನಾದಿನಿಗೆ ನಾವು ಬಾಗಿನ ಕೊಡಲೇಬೇಕಲ್ವ. ಸೊ ಹಂಗಾಗಿ ನಾನಿವಾಗ ಇದನ್ನು ನಮ್ಮ ನಾದಿನಿಗೆ ಕೊಡ್ತಿದ್ದೀನಿ. ಯಾಕೆಂದರೆ ಅವಳು ಬಾಣಿತನ ಮಾಡಿರೋದ್ರಿಂದ ನಾವು ಅವರಿಗೆ ಕೊಡಲೇಬೇಕು. ಸೊ ಅದಕ್ಕೆ ನಾನಿವಾಗ ಕೊಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀನಿ. ನೋಡಿ, ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟೆಲ್ಲ ನಮ್ಮ ತವ್ರ ಮನೆ ಕಡೆಯಿಂದ ಬಂದಿರೋದು. ತುಂಬ ಬೇಜಾರಾಯಿತು. ನನ್ನ ತಂಗಿ ಬಂದು ರಿಟರ್ನ್ ಹೋಗೋಕ್ಕೆ ಅಂದರೆ ಇದು ತುಂಬ ಲಾಂಗ್ ಆಗುತ್ತೆ, ಲಾಂಗ್ ಜರ್ನಿ ಆಗಲ್ಲ ಅಂತ ಹೇಳ್ಬಿಟ್ಟು ಬಸ್ಸಿಗೆ ಕೊಟ್ಟು ಕಳಿಸಿದ್ದಾರೆ. ಬಂದು ಹೋಗ್ತೀನಿ ಅಂದ್ರೂ ಅಲ್ಲಿ ಹನ್ನೊಂದುವರೆಗೆ ಬಿಟ್ಟರೆ ಇಲ್ಲಿ ತ್ರೀ ತರ್ಟಿ ಆಗುತ್ತೆ ಬರೋದಕ್ಕೆ. ಸೊ ಅದಕ್ಕೆ ಅವಳು ಬರಲಿಲ್ಲ. ತುಂಬ ಚೆನ್ನಾಗಿದೆ ಡ್ರೆಸ್ ಮಾತ್ರ. ನೆಕ್ಸ್ಟು ನಾವು ಹಾಕ್ಕೊಳ್ತೀವಲ್ಲ ಅವಾಗ ತೋರಿಸ್ತೀನಿ. ನಮ್ಮ ನಾಲ್ಕು ಜನಕ್ಕೂ ನಾವು ಇದೇ ರೀತಿ, ನಮ್ಮ ನಾದಿನಿಯವ್ರು ಮೂರು ಜನ, ನಾನೊಬ್ಬಳು, ನಾಲ್ಕು ಜನ, ನಾಲ್ಕು ಜನಕ್ಕೂ ಇದೇ ರೀತಿ ಡ್ರೆಸ್ನ ತಗೊಂಡಿರೋದು. ಮೀಶೋದಲ್ಲಿ ಬುಕ್ ಮಾಡಿದ್ದು. ತುಂಬ ಕ್ವಾಲಿಟಿ ಚೆನ್ನಾಗಿ ಬಂದಿದೆ ಇದು ಡ್ರೆಸ್ಸು.
ಸೊ ಅದಕ್ಕೆ ಇದನ್ನು ನಾನು ನಮ್ಮ ನಾದಿನಿಗೆ ಎಲ್ಲ ಜೋಡಿಸಿಟ್ಟಿದ್ದೀನಿ ಕೊಡೋದಕ್ಕೆ. ಪೂಜೆ ಎಲ್ಲ ಆಯಿತು, ನಾನು ದೇವ್ರ ಮುಂದೆ ಇಟ್ಟು ಎಲ್ಲ ಪೂಜೆ ಮಾಡಿಬಿಟ್ಟಿದ್ದೀನಿ, ಹೂವು ಎಲ್ಲ ಮುಡಿಸ್ಬಿಟ್ಟು. ನಮ್ಮೂರಲ್ಲಿ ಇದ್ದಿದ್ರು ನಾವು ಇದೇ ರೀತಿಯೇ ಮಾಡ್ತಾಯಿದ್ವಿ. ಸೊ ಅದಕ್ಕೆ ಇಲ್ಲಿ ಇರೋದ್ರಿಂದ ಇಲ್ಲೂ ಇಟ್ಟು ಪೂಜೆ ಮಾಡಿ ನಮ್ಮ ನಾದಿನಿಗೆ ಕೊಡೋದಕ್ಕೆ ಅಂತೇಳಿ ಎಲ್ಲ ಜೋಡಿಸ್ಬಿಟ್ಟು ನಾನು ಎಲ್ಲ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಣೆಗೆ ಇಟ್ಕೊಂಡು ಎಲ್ಲ ತಾಳಿಗೆಲ್ಲ ಇಟ್ಕೊಂಡು ಮತ್ತು ಗೌರಿ ಹಾಳೆನ ಕಟ್ಕೊಂಡಿದ್ದೀನಿ ನೋಡಿ ತಾಳಿಗೆ. ಇದು ತವ್ರ ಮನೆಯಿಂದ ಬರೋದಲ್ಲ, ಅಣ್ಣ ಅಣ್ಣ ಇದ್ದಿದ್ದರೆ ಅಥವಾ ತಮ್ಮ ಇದ್ದಿದ್ದರೆ ಅವ್ರು ಕೊಡ್ತಾರಲ್ಲ, ನಾವು ಅವ್ರಿಗೆ ರಾಖಿ ಕಟ್ಟಬೇಕು. ಆಗಿಲ್ಲ ಅಂದರೆ ಈ ರೀತಿ ತಾಳಿಗೆ ಕಟ್ಕೊಳೋದು. ಮಡ್ಲಕ್ಕಿ ನೋಡಿ ಇಲ್ಲಿದೆ ಕವರಲ್ಲಿ. ಎಲ್ಲ ಈ ರೀತಿ ಕಟ್ಕೊಂಬಿಟ್ಟು ನಾನು ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಇವಾಗ ನಮ್ಮ ನಾದಿನಿಗೆ ಕೊಡೋದಕ್ಕೆ ಇದನ್ನೆಲ್ಲ ನೀಟಾಗಿ ಜೋಡಿಸಿದ್ದೀನಿ ನೋಡಿ, ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ನಾದಿನಿನ ಕೂರಿಸಿದ್ದೀನಿ ನೋಡಿ. ಅಕ್ಕಿ ಇವು ನಮ್ಮ ಮನೆಯಿಂದ ತಂದಿದ್ದಾವೆ ಅಕ್ಕಿ ಚೀಲದಲ್ಲಿ. ಸೊ ನಮ್ಮ ಗಂಡು ಮನೆ ಕಡೆಯಿಂದ ತಂದಿರೋ ಅಕ್ಕಿನ ನಮ್ಮ ನಾದಿನಿಗೆ ನಾನು ಇಲ್ಲಿ ಕೊಡ್ತಾಯಿದ್ದೀನಿ ನೋಡಿ. ಫಸ್ಟಿಗೆ ಈ ಎಲ್ಲ ಅವಳು ವೀಡಿಯೋ ಮಾಡ್ಬೇಕಾದ್ರೆ ಮುಖ ಹಿಡಿಬೇಡ, ಯೂಟ್ಯೂಬಿಗೆ ಹಾಕುತ್ತೆ ಅಂತ ಹೇಳ್ತಿದ್ಲು. ಸೊ ನಾನು ಅರಿಶಿನ ಕುಂಕುಮ ಎಲ್ಲ ಹಣೆಗಿಟ್ಟು ತಾಳಿಗೆಲ್ಲ ಇಟ್ಬಿಟ್ಟು ನಾನು ಯಾವ ರೀತಿ ಮಾಡ್ತಾರೋ ಅದೇ ರೀತಿಯೇ ಕೊಡ್ತಾಯಿದ್ದೀನಿ. ಇನ್ನೊಂದೇನಪ್ಪ ಅಂದರೆ ಬಾಗಿನ ಕೊಡೋದಕ್ಕೆ ಇದನ್ನೆಲ್ಲ ಮರದಲ್ಲಿಟ್ಟು ಮುಚ್ಚಿ ಕೊಡಬೇಕು. ಸೊ ಮರ ಇಲ್ಲ ಇಲ್ಲಿ, ಅದಕ್ಕಾಗಿಲ್ಲ ನಾನು ಇದೇ ರೀತಿ ಮಾಡ್ತಾಯಿದ್ದೀನಿ. ನಮ್ಮ ನಾದಿನಿ ಮಗಳ ಕೈಲಿ ವೀಡಿಯೋ ಮಾಡೋದಕ್ಕೆ ಕೊಟ್ಟಿದ್ದೆ. ಇಲ್ಲಿ ನಮ್ಮ ಧೃತಿ ಹಗ್ಲೆಲ್ಲ ಅಡ್ಡ ಬರ್ತಿದ್ಲು, ನಾನು ಇಡ್ತೀನಿ ಅಂತೇಳಿ ಅದಕ್ಕೆ ಸ್ವಲ್ಪ ಅವಳನ್ನ ಸೈಡಿಗೆ ಕಳಿಸಿದ್ದೀನಿ. ನೋಡಿ ಇವಾಗ ನಾನು ಅದೇ ಗೌರಿ ಹಾಳೆ ಅಂತ ಹೇಳಿದ್ನಲ್ಲ, ಅದನ್ನು ತಾಳಿ ಕಟ್ತಿದ್ದೀನಿ. ಏನಂದರೆ ನಮ್ಮ ನಾದಿನಿಯವರು ಯಾವತ್ತೂ ನಮಗೆ ಅದು ಬೇಕು ಇದು ಬೇಕು ಅಂತ ಕೇಳಲಿಲ್ಲ, ಅದೊಂದು ನಮಗೆ ತುಂಬ ಖುಷಿ. ನಮಗೆ ಯಾವುದೇ ರೀತಿ ಕಷ್ಟ ಬಂತು ಅಂದರೂ ನಮಗೆ ತುಂಬ ಸಪೋರ್ಟಿವಾಗಿ ನಿಲ್ತಾರೆ. ನಾನು ಅದಕ್ಕೆ ಅವರಿಗೆ ಎಷ್ಟು ಹೇಳಿದ್ರೂ ಎಷ್ಟು thanks ಹೇಳಿದ್ರೂ ಸಾಲದು. ನಾವು ಜೀವನ ಪೂರ್ತಿ ಅವ್ರಿಗೆ ಋಣಿಯಾಗಿರ್ತೀವಿ. ನಮ್ಮ ನಮ್ಮ ನಾದಿನಿಯವ್ರು ಮೂರು ಜನನೂ ಅಷ್ಟೇ, ನಮಗೇನೇ ಕಷ್ಟ ಬಂದರೂ ನಮಗೆ ಎಲ್ಪ್ ಮಾಡ್ತಾರೆ, ತುಂಬ ಸಪೋರ್ಟಿವಾಗಿ ನಿಲ್ತಾರೆ. ಎಷ್ಟು ಹೇಳಿದ್ರೂ ಸಾಲದು. ನಾನು ನಿಜವಾಗ್ಲೂ ವೀಡಿಯೋಗೋಸ್ಕರ ಹೇಳ್ತಿಲ್ಲ, ನಮ್ಮ ಡೈಲಿ ಲೈಫಲ್ಲಿ ನಾವು ಇರೋದೇ ಹಾಗೆ. ನೀವು ಬೇಕಿದ್ದರೆ ನೀವು ಯಾರನ್ನಾದರೂ ಕೇಳಿ ನೋಡಿ, ನಾವು ನಮ್ಮ ಮನೇಲಿ ನಮ್ಮೂರಲ್ಲಿ ನಾವು ಅದೇ ರೀತಿಯೇ ಇರೋದು, ಒಂದಿನನೂ ನಾವು ಜಗಳ ಆಡಿರೋರಲ್ಲ, ಅಷ್ಟು ನೀಟಾಗಿದ್ದೀವಿ. ಸೊ ನಾನಿಲ್ಲಿ ಕಾಯಿ ಒಂದು ಎಲ್ಲನೂ ಹಾಕಿದ್ದೀನಿ ನೋಡಿ ಅವಳಿಗೆ. ಒಂದೊಂದೇ ತೂಕ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದೊಂದು ಹಾಕಿದ್ದೀನಿ. ನಮ್ಮ ಮನೇಲಿ ಅವರಿಬ್ರಿಗೂ ಕೊಡಬೇಕು. ಇನ್ನು ನೆಕ್ಸ್ಟು ಹೋಗ್ತೀವಿ ಊರಿಗೆ, ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ದೇವ್ರು ನಮಗೆ ಹೂವು ಕೊಟ್ಟಿಲ್ಲ ಹೋಗೋದಕ್ಕೆ, ನೋಡೋಣ ಹೆಂಗಾಗುತ್ತೆ ಮಾಡೋದು. ಡ್ರೆಸ್ ಮಾತ್ರ ನಾನು ನಾಲ್ಕು ಜನಕ್ಕೂ ತರಿಸಿದ್ದೀನಿ.
ಅದ್ರ ಜೊತೆಗೆ ಅರಿಶಿನ ಕುಂಕುಮ ಕೊಟ್ಟರೆ ಮುಗಿದೋಗುತ್ತೆ. ನೋಡಿ ಇಲ್ಲಿ ಫ್ರೂಟ್ ಕೇಕು, ಆಮೇಲೆ ಕೊಬ್ಬರಿ ಬಿಸ್ಕೆಟು, ಚಕ್ಲಿ, ನೆಕ್ಸ್ಟು ದಿಲ್ ಪಸಂದು ಎಲ್ಲ ಕೊಟ್ಟು ಕಳಿಸಿದ್ರು ನಮ್ಮ ಅಪ್ಪಾಜಿ. ಮನೆಯಲ್ಲೇ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇದೆ ಈ ರೀತಿ ಮಾಡಿ ಕಳಿಸಿದ್ದಾರೆ. ವಿಡಿಯೋ ನೋಡಿ, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ನಮ್ಮ ವಿಡಿಯೋ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ನೆಕ್ಸ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. Bye bye friends, take care, love you all.